ಇವತ್ತು ಪ್ರಮುಖವಾಗಿ ಈ ಗೋಷ್ಠಿಯ ಉದ್ದೇಶ ಇಷ್ಟೇ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ರಾಜ್ಯಾಧ್ಯಕ್ಷರು ಮತ್ತು ಇನ್ನಿತರ ನಮ್ಮ ರಾಜ್ಯದ ಪ್ರಮುಖರು ಈ ಒಂದು ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಚುನಾವಣೆಯ ಅಂಗವಾಗಿ, ಲೋಕಸಭಾ ಚುನಾವಣೆಯ ಅಂಗವಾಗಿ ನಮ್ಮ ಕೊಪ್ಪಳ ಮತ್ತು ರಾಯಚೂರು ಲೋಕಸಭಾ ಕ್ಷೇತ್ರಗಳಿಗೆ ಪ್ರವಾಸ ಕಾರ್ಯಕ್ರಮವನ್ನು ಹಾಕಿಕೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರು ಯಾವ್ಯಾವ ದಿನಾಂಕ ಎಲ್ಲೆಲ್ಲಿ ಬರ್ತಾರನ್ನೋದ್ರ ಬಗ್ಗೆ ತಮಗೂ ತಿಳಿಸುವುದರ ಜೊತೆಗೆ ತಮ್ಮ ಮೂಲಕ ನಮ್ಮ ಕಾರ್ಯಕರ್ತರಿಗೂ ಸಾರ್ವಜನಿಕರಿಗೂ ತಿಳಿಸುವ ಉದ್ದೇಶದಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು. ಅದಕ್ಕೆ ದಿನಾಂಕ ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕಿನ ದಿವಸ
ಸೆಕೆಂಡ್.
ಇಪ್ಪತ್ತೆಂಟನೇ ತಾರೀಕಿನ ದಿವಸ ನಮ್ಮ ಪಕ್ಕದ ಜಿಲ್ಲೆ ರಾಯಚೂರು ಲೋಕಸಭಾ ಕ್ಷೇ ಕ್ಷೇತ್ರ ಜಿಲ್ಲೆಯ ಕೊಪ್ಪಳ ಲೋಕಸಭಾ ವ್ಯಾಪ್ತಿಗೆ ಬರ್ತಕ್ಕಂಥ ಸಿಂಧನೂರು ವಿಧಾನಸಭಾ ಕ್ಷೇತ್ರಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಇನ್ನಿತರ ಮುಖಂಡರು ಕೂಡ ಆಗಮಿಸಿ ಅಲ್ಲಿ ಸಾಯಂಕಾಲ ಐದೂವರೆಯಿಂದ ಏಳುವರೆವರೆಗೆ ಅಲ್ಲಿ ಸಭೆ ಮಾಡ್ತಾರೆ. ಮತ್ತು ಇಪ್ಪತ್ತೊಂಬತ್ತನೇ ತಾರೀಕಿನ ದಿವಸ ನಮ್ಮ ಕುಷ್ಟಗಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಮಧ್ಯಾಹ್ನ ಎರಡರಿಂದ ಐ ಐದೂವರೆವರೆಗೆ ನಮ್ಮಲ್ಲಿ ಸಭೆಯನ್ನು ಏರ್ಪಡಿಸಿದ್ದೇವೆ. ಮತ್ತು ಮೂವತ್ತನೇ ತಾರೀಕು ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಯಂಕಾಲ ಐದು ಮೂವತ್ತರಿಂದ ಏಳು ಮೂವತ್ತರವರೆಗೆ ಅಲ್ಲಿ ಸಭೆಯನ್ನು ಏರ್ಪಡಿಸಿದ್ವಿ. ಅದರದ್ದು ಒಂದು ಕಾಪಿ ನಿನ್ನೆ ತಾನೇ ಅದು ನಮ್ಗೆ ಬಂದಿದೆ ಪ್ರವಾಸದ. ಮತ್ತು ನಿಮ್ಗೆ ಎಲ್ಲರಿಗೂ ಬಂದಿದ್ರೆ ಓಕೆ, ಇಲ್ಲಾಂದ್ರೆ ನಮ್ಮ ಕಾರ್ಯದರ್ಶಿಗಳು ನಿಮ್ಮ ಎಲ್ಲ ವಾಟ್ಸಪ್ ಮೂಲಕ ನಿಮ್ಗೆ ತಲುಪಿಸ್ತೀವಿ. ಆ ಒಂದು ಸಮಾಚಾರವನ್ನು ನಿಮ್ಮ ಮೂಲಕ ನಮ್ಮ ನಮ್ಮ ಪಕ್ಷದ ಅಭಿಮಾನಿಗಳಿಗೆ, ಸಾರ್ವಜನಿಕರಿಗೆ ತಿಳಿಸಿ ಅತಿ ಹೆಚ್ಚು ಜನರು ಆ ಸಭೆಯಲ್ಲಿ ಪಾಲ್ಗೊಳ್ಳಬೇಕು ಅನ್ನೋದೇ ನಮ್ಮ ಒಂದು ಪಕ್ಷದ ಕಾರ್ಯಕ್ರಮದ ಉದ್ದೇಶ. ಮತ್ತು ಈ ಚುನಾವಣೆಯಲ್ಲಿ ನಾವು ಕನಿಷ್ಠ ಒಂದು ಸಭೆಯಲ್ಲಿ ನಲವತ್ತರಿಂದ ಐವತ್ತು ಸಾವಿರ ಜನರನ್ನು ಸೇರಿಸ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಹಾಕಿಕೊಂಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಮೂರು ಕ್ಷೇತ್ರದ ಈಗಾಗಲೇ ನಾನು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶಿವರಾಜ್ ತಂಗಡಗಿ ಅವರು, ರಾಘಣ್ಣವರು ಮತ್ತು ಸನ್ಮಾನ್ಯ ರಾಯರೆಡ್ಡಿಯವರು, ಸಂಗಣ್ಣ ಕರಡಿಯವರು, ಇವರೆಲ್ಲರೂ ಕೂಡ ಸೇರಿ ಪ್ರವಾಸ ಆಗಮಿಸಬೇಕು. ಆಗಮಿಸಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಮತ್ತೆ ಯಾರು ಅಷ್ಟೇ ನ್ಯಾಷನಲ್
ಏನು
ನಾನು ಜಾತಿ ರಾಜಕಾರಣ ಅಂದ್ರೆ ನನ್ನ ಜಾತಿ ಅನ್ನೋದೇ ಗೊತ್ತಿಲ್ಲ. ನನ್ನ ಜಾತಿ ಓಟಲ್ಲೇ ಒಂದು ಐದಾರು ಸಾವಿರ ಅದಾವ, ಆದರೂ ಜನ ಎರಡು ಸರಿ ನಮ್ಗೆ ಗೆಲ್ಸ್ಯಾರ. ಈಗ ಆ ಜಾತಿ ರಾಜಕಾರಣ ಮಾಡೋದಾಗಿದ್ರೆ ನಾನು ಗೆಲ್ಲಬಾರ್ದು ಒಟ್ಟ ಅಲ್ಲಿ.
ಲಿಂಗಾಯತರ ಒಟ್ಟಾರೆ ಲಿಂಗಾಯತ.
ಹಂಗಂದ್ರೆ ಈಗ ನೋಡ್ರಿ, ಲಿಂಗಾಯತರು ಅಂದ್ರೆ ಎಪ್ಪತ್ತು ಸಾವಿರ ಓಟ್ ಅದಾವ ಲಿಂಗಾಯತರು. ಯಾಕೆ ನಾ ಸೋತೆ ಹೇಳ್ರಿ, ನೀವೇ ಹೇಳ್ರಿ. ಜಾತಿ ರಾಜಕಾರಣ ಯಾವ ವ್ಯಕ್ತಿ ಮಾತಾಡ್ತಾ ಮಾಡಿರ್ತಾನ ಅವರಿಗೆ ಅದ್ರ ಬಗ್ಗೆ ಸು ಸಮಗ್ರ ಮಾಹಿತಿ ಇರುತ್ತೆ. ನನಗೆ ಯಾವ ಮಾಹಿತಿನೂ ಇಲ್ಲ, ನನಗೆ ಅದು ಗೊತ್ತೇ ಇಲ್ಲ. ನಾ ಜಾತಿ ರಾಜಕಾರಣ ಎಂದೂ ಮಾಡಿದವನಲ್ಲ, ಹುಟ್ಟಿದವರು ಅಂತ ಅಂದಿಲ್ಲ.
ಅಲ್ಲ, ಅದೇ
ಹೇಳ್ರಿ, ನಾನು ನನಗೆ ಹೇಳ್ತೀನಿ, ನಾವು ಯಾರಿಗೆ ಹುಟ್ಟಿ ಯಾರಿಗೆ ಹೇಳ ಯಾರಿಗೆ ಹೆಸ್ ಯಾರ ಹೆಸರು ಹೇಳೋ ಅಂತ ಮನುಷ್ಯರು ನಾವಲ್ಲ. ಇಲ್ಲಿ ಶರಣಬಸಪ್ಪನ ಗುಡಿ ಮುಂದೆ ನಿಂತು ಹೇಳ್ತೀವಿ, ನಾವು ಪ್ರಾಮಾಣಿಕವಾಗಿ ಯಾವ ಪಕ್ಷದಲ್ಲಿ ಇರ್ತೀವೋ ಆ ಪಕ್ಷಕ್ಕೆ ದುಡಿತೀವಿ ಹೊರತು ನಾವು ಅದನ್ನ ಮಾಡಲ್ಲ. ಹಂಗೇನಾರ ಪ್ರಸಂಗ ಬಂದ್ರೆ ಈ ಪಕ್ಷ ಬಿಟ್ಟು ಹೋಗಿ ಬೇರೆದವ್ರಿಗೆ ಸಹಾಯ ಮಾಡ್ತೀವಿ.
ಅಲ್ಲ, ಅದೇ ವಿಷಯನ್ನ ಸಂಗಣ್ಣವ್ರಿಗೆ ಹೇಳ್ಬೇಕು.
ಸಂಗಣ್ಣ ನಮ್ಮ ಜೊತೆಗೆ ಅದರಲ್ಲ, ಸಂಗಣ್ಣವ್ರ ಬಗ್ಗೆನೂ ಉದ್ದೇಶಿಸಿಲ್ಲ, ಅವ್ರ ಬಗ್ಗೆನೂ ಉದ್ದೇಶಿಲ್ಲ.
ಸಂಗಣ್ಣವರು ಬೇರೆ ಬೇರೆ ಪಕ್ಷಕ್ಕೆ ಬಂದ್ರು, ಆದ್ರೆ
ಯಾರೋ ಒಬ್ಬರು ಬಿ ಜೆ ಪಿ ನಾಯಕರು, ಅಮರೇಗೌಡರು, ರಾಯರೆಡ್ಡಿ ಅವರು, ಹಂಪನಗೌಡರು, ಮೂರು ಜನ ಕಾಂಗ್ರೆಸ್ ಮಾಡೋದಿಲ್ಲ ಅನ್ನೋ ಮಾತನ್ನು ಹೇಳಿದ್ದನ್ನ ಕೇಳಿ ಹಂಪನಗೌಡರು ಒಂದು ಎರಡು ಮೂರು ಕಡೆ ಅವರು ಜಿಲ್ಲೆ ಅವ್ರ ತಾಲೂಕಿನಲ್ಲಿ ಈ ಮಾತನ್ನು ಪ್ರಸ್ತಾಪ ಮಾಡಿದ್ದನ್ನು ನಾನು ಗ್ರಹಿಸಿಕೊಂಡು ನನ್ನ ಕ್ಷೇತ್ರದಲ್ಲಿ ಅದು ಒಂದು ಪುಣ್ಯ ಸ್ಥಳದಲ್ಲಿ ನಿಂತು ಮಾತನಾಡಿರ್ತಕ್ಕಂಥದ್ದು ಸತ್ಯ. ನಾನೇನು ನೋಡಿದೇನೆ ಅದು ನೋಡಿದಂತೆ ನಡ್ಕೊಳ್ತೇನೆ. ಯಾವ ಸಮಾಜನೂ ಇಲ್ಲ, ಅವ್ರಿಗೆ ಎಲ್ಲೆಲ್ಲಿ ಅನುಕೂಲ ಇರುತ್ತೆ ಅಲ್ಲಿ ಇರ್ತಾರೆ. ಇವತ್ತು ಸಂಗಣ್ಣವ್ರು ಬಂದ್ರೆ ನಮಗೊಂದಿಷ್ಟು ಪ್ಲಸ್ ಆಗಿದೆ. ಸಂಗಣ್ಣವ್ರು ಬಂದಮೇಲೆ ನಮಗೆ ಪ್ಲಸ್ ಆಗಿಲ್ಲ ಅಂತಲ್ಲ, ನಮಗೊಂದು ಶಕ್ತಿ ಬಂದಿದೆ. ಆದರೆ ಸಂಗಣ್ಣವ್ರು ಬಂದ್ಗಳೇನೋ ಅವ್ರ ಸಮಾಜದವ್ರು ಎಲ್ಲರೂ ಎನ್ ಮಾಸ್ ಬರ್ತಾರಂತೇಳಿ ಹೇಳಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ರಾಘಣ್ಣವರು ಇದ್ದಲ್ಲಿ ಅವ್ರ ಅವ್ರ ಸಮಾಜದವ್ರು ಎಲ್ಲರೂ ಅದಾರ. ನಾನು ತೋರಿಸ್ತೀನಿ ಬೇಕಾದ್ರೆ ಅವರು ಇವ್ರ ವಿರೋಧ ಇದ್ದ ಕೆಲಸ ಮಾಡ್ತಕ್ಕಂಥವ್ರನ್ನ ಎಷ್ಟು ಜನ ತೋರಿಸ್ಲಿ, ತಾಲೂಕಿನಾಗ ಹತ್ತು ಹತ್ತು ಜನ ತೋರಿಸ್ತೀನಿ, ನಿಮ್ಗೆ ಹೆಸರು ಬೇಕಾದ್ರೆ ಕೊಡ್ತೀನಿ ಆಮೇಲೆ. ಅದೆಲ್ಲ ಸುಳ್ಳು. ಜಾತ್ಯತೀತವಾಗಿ ಯಾವ ವ್ಯಕ್ತಿ ಕೆಲಸ ಮಾಡ್ತಾನ ಅವನಿಂದ ಜನ ಇರ್ತಾರ, ಅವನ ಗೆಲುವು ನಿಶ್ಚಿತ. ಆ ಹಿನ್ನೆಲೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಜಾತ್ಯತೀತವಾಗಿ ಕೆಲಸ ಮಾಡ್ತಕ್ಕಂಥವ್ರು. ಆ ಆ ಹಿನ್ನೆಲೆಯಲ್ಲಿ ಈ ಸರಿ ನಮ್ಮ ಗೆಲುವು ನೂರಕ್ಕೆ ಎರಡು ನೂರರಷ್ಟು ಸತ್ಯ. ಅದು ಒಂದು ಲಕ್ಷಕ್ಕೂ ಅಧಿಕ ಮತದಿಂದ ನಾವು ಗೆಲುವನ್ನು ಸಾಧಿಸ್ತೀವಿ.
ಜಿಲ್ಲಾ
ಹಂಗಲ್ಲದು, ನೀವು ಬೆತ್ತಲೆ ಅಂದರೆ ಎರಡು ಮೂರು ಅರ್ಥಗಳದಾವ. ಈಗ ನಾನು ಶ್ರುತಿ ಅವರು ಹೇಳಿದ ಹೇಳಿಕೆನ ನಿಮ್ಗೆ ಹೇಳೆ, ಎಲ್ಲೆಲ್ಲೋ ಅಡ್ಡಾಡ್ತಾರಂದ್ರೆ ಏನು? ಒಬ್ಬ ಸಿನಿಮಾ ನಟಿಯಾಗಿ ಹೆಣ್ಮಕ್ಳ ಬಗ್ಗೆ ಅತ್ಯಂತ ಕಾಳಜಿ ಇರ್ತಕ್ಕಂಥ ಒಬ್ಬ ಮಹಿಳೆ ಒಬ್ಬ ಹೆಣ್ಮಕ್ಳನ್ನು ಎಲ್ಲೆಲ್ಲ ಅಡ್ಡಾಡ್ತಾರೆ ಅಂದ್ರೆ ಏನದ್ರ ಅರ್ಥ? ನಾನು ಹೇಳ್ತೀನಿ, ಬೆತ್ತಲೆ ಮಾಡ್ತೀನಿ ಅಂದ್ರೆ ನಿಮ್ಮ ವಿಚಾರಗಳನ್ನ ನಾವು ಬೇರೆ ಬೇರೆ ರೀತಿಯಲ್ಲಿ ತಿಳಿಸಿ ನಿಮ್ಮ ಭಾವನೆಗಳನ್ನ ಜನರಿಗೆ ಗೊತ್ತಾದಾಗ ಜನರಂತಾರೆ ಇವರು ಸುಳ್ಳು ಹೇಳ್ಯಾರ ಅಂತೇಳಿ.
ಹೊರಗಡೆ ಹೊರಗಡೆ
ಅದಕ್ಕೆ ಬೆತ್ತಲೆ ಅನ್ನೋದು. ಬಟ್ಟೆ ತೆಗೆದ್ರೆ ಬೆತ್ತಲೆ ಅಂತಲ್ಲ, ವಿಚಾರಗಳನ್ನು ಬಯಲು ಮಾಡ್ತಕ್ಕಂಥದ್ದು ಏನಿದೆಯಲ್ಲ ಅದು ಬೆತ್ತಲೆ.
ಬೈಲಿಗೆ ಹಾಕಿದ್ಮೇಲೆ ಅನ್ನೋದು ಸಮಾಧಾನ.
ಅದೆಲ್ಲ ಬಲನೇ ಇರ್ತದೆ, ಜಾತಿ ಬಲನೇ ಇರ್ತದೆ, ಪಕ್ಷದ ಬಲನೇ ಇರ್ತದೆ, ನಮ್ಮ ಕಾರ್ಯಕ್ರಮಗಳ ಬಲನೇ ಇರ್ತದೆ. ಎಲ್ಲ ಬಲಗಳು ಇದ್ದಾಗ ಮಾತ್ರ ಒಬ್ಬ ವ್ಯಕ್ತಿ ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಆಗ್ತದೆ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.